ಎರಡು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರುಗಳನ್ನ ಬದಲಾವಣೆ ಮಾಡಬೇಕು ಅಂತ ಸ್ಪೆಷಲಿ ಜಾರಕಿಹೊಳಿ ಸಹೋದರರು ಮುಂದಾಗ್ತಾ ಇದ್ದಾರೆ, ಮಾತನಾಡ್ತಾ ಇದ್ದಾರೆ, ಅದರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ಇದು ಸಾಕಷ್ಟು ಚರ್ಚೆಗೀಡ ಮಾಡಿರುವಂಥದ್ದು. ಗದ್ದುಗೆ ಗುದ್ದಾಟ ನಡೀತಾ ಇದೆ ಎರಡೂ ಪಕ್ಷಗಳಲ್ಲೂ ಕೂಡ. ಸಾಹುಕಾರ್ ಸದ್ದು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಸತೀಶ್, ಬಿಜೆಪಿಗೆ ರಮೇಶ್ ಟೆನ್ಷನ್ ಕಾಡ್ತಾ ಇರುವಂಥದ್ದು. Because ಬಹಿರಂಗವಾಗಿ ಸ್ಟೇಟ್ಮೆಂಟ್, ಇಬ್ಬರು ಬಹಿರಂಗವಾಗಿ ಮಾತನಾಡ್ತಾ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ Satish Jarkiholi ಅವರು ಹೇಳ್ತಾ ಇದ್ರೆ, ಇನ್ನು ಒಂದ್ ಕಡೆ ನಮ್ಮ ರಾಜ್ಯಾಧ್ಯಕ್ಷರು ಸರಿ ಇಲ್ಲ, ಬದಲಾವಣೆ ಮಾಡಬೇಕು, ಅವರಿನ್ನು ಚೈಲ್ಡ್ ಇಶ್ಯೂ ಅಂತೆಲ್ಲ Ramesh Jarkiholi ಅವರು ಮಾತನಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎರಡೂ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗನ್ನ ಎತ್ತಿದ್ದಾರೆ ಜಾರಕಿಹೊಳಿ ಸಹೋದರರು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಸತೀಶ್ ಪಟ್ಟಣ ಹಿಡಿದಿದ್ರೆ, ಬಿಜೆಪಿ ಅಧ್ಯಕ್ಷರ ಬದಲಾವಣೆಗೆ ರಮೇಶ್ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಎರಡು ಪಕ್ಷಗಳಲ್ಲಿ ಬೆಳಗಾವಿ ಬ್ರದರ್ಸ್ ಆಟ ಶುರು ಮಾಡಿದ್ದಾರೆ. ನಿನ್ನೆ ಸುದ್ದಿಗೋಷ್ಠಿ ಮಾಡಿದಂತ ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷರು ಬದಲಾಗಬೇಕು, ಪಕ್ಷ ಸಂಘಟನೆ ಆಗ್ತಾ ಇಲ್ಲ, ಎರಡು ಹುದ್ದೆ ನಿಭಾಯಿಸಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಸಂಜೆ ವೇಳೆಗೆ ತಮ್ಮ ಮಾತಿನ ದಾಟಿಯನ್ನ ಸ್ವಲ್ಪ ಬದಲಿಸಿದ್ರು. ಪಕ್ಷ ಸಂಘಟನೆಗಾಗಿ ಸಲಹೆ ನೀಡಿದ್ದೆ ಅಂತ ಹೇಳಿದ್ರು. ಹಾಗಾದ್ರೆ ಸತೀಶ್ ನಿನ್ನೆ ಬೆಳಗ್ಗೆ ಮತ್ತು ಸಂಜೆ ಹೇಳಿದ್ದೇನು ಕೇಳ್ಕೊಂಬರೋಣ.
ಮಾಡೋಂಗಿದ್ರೆ ಆದಷ್ಟು ಬೇಗ ಹೊಸ ಅಧ್ಯಕ್ಷನ, ಇಲ್ಲ ಇದ್ದವ್ರನ್ನ ಮುಂದುವರಿಸಿ, ಇಲ್ಲ ಹೊಸ ಮಾಡೋಂಗಿದ್ರೆ ಬೇಗ ಮಾಡಿ. ಗೊಂದಲ ಇದೆ, ಅದು ಬರೀ ಚರ್ಚೆ ಅದೇ ಆಗ್ತಾಯಿದೆ. ಯಾವ್ದಕ್ಕಾರು ಒಂದು ಇತಿಶ್ರೀ ಮಾಡಿ ಹೇಳಿದ್ದೀವಿ. ನೋಡೋಣ, ಇದು ಇಪ್ಪತ್ತೈದರ ನಂತರ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಧ್ಯಕ್ಷ ಜೊತೆ, ಸಿ ಎಂ ಜೊತೆ ಅಂತ ಹೇಳಿದ್ದಾರೆ. ವೋಟ್ ತರೋರು ಅಧ್ಯಕ್ಷ ಆಗಬೇಕು, ಸುಮ್ಮನೆ ಆ ಥರ ಆಗಬಾರ್ದಂತ ಮುಂಚೆನೂ ನಾನು ಹೇಳಿದ್ದೆ. ಯಾರೋ ಅಧ್ಯಕ್ಷ ಮಾಡಿ ಓಟ್ ತರೋರು ಆಗಬೇಕು, ಪಾಪ್ಯುಲರ್ ಇರಬೇಕು, ಮುಂದಿನ ಚುನಾವಣೆ ನಮ್ಗೆ ಅನುಕೂಲ ಆಗ್ಬೇಕಂತ ಹೇಳಿದ್ದೆ. ನಿನ್ನೆ ಕೂಡ ಅದನ್ನೇ ಹೇಳಿದ್ದೆ ನಾನು ಅಷ್ಟೇ. ಪ್ರಾರಂಭ ಆಗಿಲ್ಲ, ಕೆಳಮಟ್ಟದಲ್ಲಿ ಆಗಿದೆ, ಮೇಲ್ಮಟ್ಟದಲ್ಲಿ ಆಗಿಲ್ಲ.
ಅದು ಯಾಕೆ ಲೇಟ್ ಆಗ್ತಾ ಇದೆ ಅನ್ನೋದೇ ಪ್ರಶ್ನೆ ಸರ್ ಈಗ.
ಮೇಲ್ಮಟ್ಟ ಆಗ್ಬೇಕಲ್ಲ.
ಸರ್, ಅದೇ ಪ್ರಶ್ನೆ ಸರ್, ಯಾಕೆ ಲೇಟ್ ಆಗ್ತಾ ಇದೆ ಅಂತ ಸರ್ ಕೆಳಮಟ್ಟದಲ್ಲಿ ಶುರು
ನೀವು ನೀವು ಹೇಳೋದು ನಿಜ, ಅದು ಕೆಳಮಟ್ಟದಲ್ಲಿ ಚರ್ಚೆ ಇದೆ ಭಾಳಷ್ಟಿಂದ, ಮೇಲ್ಮಟ್ಟದಲ್ಲಿ ಆಗ್ಬೇಕಷ್ಟೇ. ಆ ಪ್ರಶ್ನೆ ಇಲ್ಲ, ಇದ್ರಲ್ಲಿ ಹಠ ಕೆಲಸ ಮಾಡೋರು ಬರ್ಬೇಕಷ್ಟೇ. ಹಠ ನಾನೇ ಆಗಬೇಕು ನೀನೇ ಆಗ್ಬೇಕು ನಮ್ಮ ವಾದ ಅಲ್ಲ. ಯಾರಾದರೂ ಫುಲ್ ಟೈಮ್ ಅದಕ್ಕೆ ಸಮಯ ಕೊಡಬೇಕು. ಎಲ್ಲರದು ಎಲ್ಲರ ಅಭಿಪ್ರಾಯ ಇದೆ, ಎಲ್ಲರದು ಇದೆ, ಎಲ್ಲರದು ಇದೆ. ನಮ್ಮಲ್ಲಿ ಚುನಾವಣೆ ಆದಮ್ಯಾಗ ಪಾರ್ಲಿಮೆಂಟ್ ಆದಮೇಲೆ ಬಿಟ್ಟು ಕೊಡಬೇಕಂತ ಒಂದು ನೋಟ್ ಕೂಡ ಇದೆ, ರೆಸೊಲ್ಯೂಷನ್ ಆಗಿದೆ. ಕೆ ಸಿ ವೇಣುಗೋಪಾಲ ನೋಟ ಇದೆ, ರೈಟಿಂಗ್ನಲ್ಲಿದೆ ಅದು, ಆಫ್ಟರ್ ಎಂ ಪಿ ಎಲೆಕ್ಷನ್ ಆದ್ಮ್ಯಾಗ ಅಂತ. ಸೊ ಆದಷ್ಟು ನೀವು ಅದನ್ನು ಬರೆದ ಮ್ಯಾಗೆ ಇಲ್ಲ ಇದ್ದಾನಾರ ಇಲ್ಲ ಇವರ ಥರ ಒಂದು ಹೇಳಿ ಕ್ಲೋಸ್ ಆಗುತ್ತೆ. ಇಲ್ಲ ಯಾರಿಗಾರ ಮಾಡ್ತಿದ್ರೆ ಯಾರನ್ನೆಲ್ಲ ಕೂಡಿಸಿ ಚರ್ಚೆ ಮಾಡಿ ಸ ಎಲ್ಲರ ಸಮ್ಮುಖದಲ್ಲಿ ಒಬ್ರು ಮಾಡಿ ಅನ್ನೋದು ನಮ್ಮ ಸಲಹೆ ಅಷ್ಟೇ. ಯಾರು ಮುಂಚೆ ಎಲ್ಲ ನಾವು ಆ್ಯಕ್ಟಿವ್ ಆಗಿದ್ದೀವಿ ಪಕ್ಷದ ಸಂಘಟನೆಯಲ್ಲಿ. ನಾವೆಲ್ಲ ಮಂತ್ರಿ ಆದಮೇಲೆ ಇಲಾಖೆ ಕೆಲಸ ಒತ್ತಡ, ಅದು ಜಿಲ್ಲಾ ಕೆಲಸ ಅಂತ ಸೊ ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ವಿ. ಹೀಗಾಗಿ ಪಾರ್ಟಿಗೆ ಟೈಮ್ ಕೊಡೋರು ಬೇಕು. ಡಿ ಕೆ ಶಿವಕುಮಾರ್ ಬದಲಾವಣೆ ಮಾಡಲಿಕ್ಕೆ ಯಾವಾಗಲೂ ನಾನು ಹೇಳಿಲ್ಲ. ಆದರೆ ಪಕ್ಷದಲ್ಲಿ ಮುಂದಿನ ಸಂಘಟನೆ ದೃಷ್ಟಿಯಿಂದ, ಚುನಾವಣೆ ದೃಷ್ಟಿಯಿಂದ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ. ನಮ್ಮ ಹೊರತಾಗಿ ಅವ್ರನ್ನ ಬದಲಾವಣೆ ಮಾಡುವಂಥ ಹೇಳಿಕೆಗಳನ್ನ ಹಿಂದೂ ಕೂಡ ಕೊಟ್ಟಿಲ್ಲ, ಇವತ್ತು ಕೂಡ ಕೊಟ್ಟಿಲ್ಲ, ಮುಂದೆ ಕೂಡ ಕೊಡುವಂಥ ಪ್ರಶ್ನೆ ಉದ್ಭವ ಆಗೋಲ್ಲ. ಆದರೆ ಇವತ್ತಿನ ವೇಗದ ಸ್ಥಿತಿಯಲ್ಲಿ ನಾವು ಹೇಳೋದನ್ನು ಜನ ತಪ್ಪಾಗಿ ಅರ್ಥೈಸ ಮಾಡ್ಬೋದು, ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ನಮ್ಮ ಪಕ್ಷದಲ್ಲಿ ಮುಂಚೆ ಇದ್ದಂಥ ಸಂಘಟನೆ ಈಗಿಲ್ಲ ಅಂತ ಹೇಳಿದ್ ನಿಜ. ಯಾಕಂದರೆ ನಾವು ಇಪ್ಪತ್ತ್ಮೂರರಲ್ಲಿ ಚುನಾವಣೆ ಮುಂಚೆ ಭಾಳಷ್ಟು ಸಂಘಟನೆ ಬರೆದು ಕೊಟ್ಟಿದ್ದೀವಿ, ಈಗಿಲ್ಲ. ಅದಕ್ಕೂ ನಾನು ಕೂಡ ಜವಾಬ್ದಾರ ಅಂತ ಹೇಳಿದ್ದೀನಿ. ಅದರಲ್ಲಿ ಪ್ರಶ್ನೆ ಇಲ್ಲ.
ಕಾಂಗ್ರೆಸ್ನಲ್ಲಿ ಸತೀಶ್ ಸದ್ದಾದ್ರೆ ಬಿಜೆಪಿಯಲ್ಲಿ Ramesh Jarkiholi ಅವರ ಸದ್ದು. ಇಲ್ಲಿ ಸದ್ದು ಮಾಡ್ತಾ ಇರುವಂತ Ramesh Jarkiholi ಅವ್ರು ಏನ್ ಮಾತನಾಡಿದ್ರು? ಬಿ ಎಸ್ ವೈ ಅವರನ್ನ ಸಿಎಂ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂತವರು ಈಗ ಬಿ ಎಸ್ ವೈ ಪುತ್ರನ ವಿರುದ್ಧ ಸಮರವನ್ನ ಸಾರಿದ್ದಾರೆ. ವಿಜೇಂದ್ರ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರಲ್ಲ, ವಿಜೇಂದ್ರ ಮತ್ತು Ramesh Jarkiholi ಅವರ ಟಾಕ್ವಾರಿ ಹೇಗಿತ್ತು ಒಮ್ಮೆ ನೋಡ್ಕೊಂಬರೋಣ.
ನಮ್ಮ ಉದ್ದೇಶ ವಿಜಯೇಂದ್ರವ್ರನ್ನ ತೆಗಿಬೇಕಂತ ಹೋರಾಟ ನಡೆದ ನಿಜ, ಸುಳ್ಳು ಯಾಕೆ ಹೇಳೋದು? ಅದನ್ನು ಹೈಕಮಾಂಡ್ ಏನು ನಿರ್ಣಯ ತಗೋತಾ ಅದ್ರ ಬಗ್ಗೆ ನಾವು ಬದ್ಧತೆವೆ. ತೆಗಿತಾರೋ ಬಿಡ್ತಾರೋ ಹೈಕಮಾಂಡ್ ಗೊತ್ತು. ಆದರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಅದನ್ನು ಅವ್ರ ಬಗ್ಗೆ ಅಪಾರದ ಗೌರವ ಇದೆ. ಅವರು ರಾಜ್ಯ ಪ್ರವಾಸ ಮಾಡೋದು ಸ್ವಾಗತ. ಅವ್ರು ಯಾಕೆ ಸ್ವಾಗತ ಟೂರ್ ಮಾಡೋದು ಒಂದು ಮೊದಲು ಕ್ಲಿಯರ್ ಮಾಡಕ್ಕೆ, ಅವರು ಮಗನ ಭದ್ರ ಮಾಡಕ್ಕೆ ಮಗನ ಭದ್ರ ಮಾಡಕ್ಕೆ ಅಡ್ಡಾಡ್ತಾರೋ ಪಕ್ಷ ಭದ್ರ ಮಾಡೋ ಅವ್ರು ಕ್ಲಿಯರ್ ಮಾಡಬೇಕು. ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಯಡಿಯೂರಪ್ಪನವರೇ, ನೀವು ಕೊನೆ ಹಂತದಲ್ಲಿ ಬಂದ್ರಿ, ಈಗ ವಯಸ್ಸಾಗಿದೆ, ನೀನು ಪಕ್ಷ ಎಲ್ಲ ಕೊಟ್ಟದೆ ನಿಮಗೆ, ಪಕ್ಷನ ಬ್ಲ್ಯಾಕ್ ಮಾಡಬೇಡಿ, ದಯವಿಟ್ಟು ನಿಮ್ಮ ಸಹಿತ ವಿಜೇಂದ್ರ ಬಂದರೆ ನೀವು ಹಾಳಾಕರಿ. ನಾನು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ, ದಯವಿಟ್ಟು ಮಗನಾಗಿ ನೋಡಬೇಡ್ರಿ, ಒಬ್ಬ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ.
ಜಾರಕಿಹೊಳಿ ಅವರು ಎಚ್ಚರಿಕೆಯಿಂದ ಮಾತನಾಡಬೇಕು. ಯಡಿಯೂರಪ್ಪನವರು ರಾಜ್ಯ ಕಂಡಂತ ಅಪ್ರತಿಮ ಹೋರಾಟಗಾರ. ರಾಜ್ಯದಲ್ಲಿ ಇವತ್ತು ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಹಳ್ಳಿ ಹಳ್ಳಿಗೆ ತಿರುಗಿ ಯಡಿಯೂರಪ್ಪ ಪಕ್ಷ ಸಂಘಟನೆ ಮಾಡಿದ್ದಾರೆ. ಅನಂತಕುಮಾರ್ ಆದಾಗ ಅನೇಕ ಹಿರಿಯರ ಜೊತೆಲಿ ಕೈ ಜೋಡಿಸಿದ್ದಾರೆ. Ramesh Jarkiholi ಅವರು ಇತ್ತೀಚೆಗೆ ಪಕ್ಷಕ್ಕೆ ಬಂದಿರತಕ್ಕಂಥವ್ರು. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕಾದ್ರೂ ನಾಲ್ಗೆ ಬಿಗಿ ಹಿಡಿದು ಮಾತನಾಡಬೇಕು. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಬಿಗಿ ಹಿಡಿದು ಮಾತಾಡಬೇಕು. ನಾನು ಇವತ್ತು ರಾಜ್ಯದ ಅಧ್ಯಕ್ಷ ಇದ್ದೇನೆ, ಅವ್ರು ಏನೇ ಸಮಸ್ಯೆ ಇದ್ರು ಕೂಡ ದೆಹಲಿ ಮಟ್ಟದಲ್ಲಿ ಮಾತನಾಡಲಿ. ಅದ್ರ ಬದಲು.
ಇದೆಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಧು, ಇಲ್ಲಿ ರಾಜ್ಯ ರಾಜಕಾರಣವನ್ನ ಬದಲಾಯಿಸುವಂತ ಶಕ್ತಿ, ರಾಜ್ಯ ಸರ್ಕಾರವನ್ನೇ ಬೀಳಿಸುವಂತ ಪವರ್ ಬೆಳಗಾವಿ ರಾಜಕಾರಣಕ್ಕಿದೆ. ಸ್ಪೆಷಲಿ ಜಾರಕಿಹೊಳಿ ಫ್ಯಾಮಿಲಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಈಗ ರಾಜ್ಯಾಧ್ಯಕ್ಷರ ವಿಚಾರದಲ್ಲೂ ಕೂಡ ಎರಡು ಪಕ್ಷದಲ್ಲಿ ನಡೀತಾ ಇದೆ, ಇಬ್ಬರು ಕೂಡ ಜಾರಕಿಹೊಳಿ ಫ್ಯಾಮಿಲಿ ಅವರೇ. ಹೇಗೆ ನೋಡ್ಬೋದು ಇದನ್ನ?
ನೋಡಿ, ಅದು ನಾವು ಹೇಗೆ ನೋಡ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನ ಬೆಳಗಾವಿ ಕುಂದ ಅಂತ ಪದೇ ಪದೇ ಎರಡು ಮೂರು ಸಲ ಕೈ ಹಾಕಿರುವಂಥದ್ದು ಡಿ ಕೆ ಶಿವಕುಮಾರ್ ಅವರು. ಆದರೆ ಕುಂದ ಅಲ್ಲ, ಇದು ಕೆಂಡ ಅನ್ನುವಂಥದ್ದು ಎರಡನೇ ಸಲ ಪ್ರೂವ್ ಆಗ್ತಾ ಇದೆ. ಒಂದು ಸಲ ಓಕೆ, Ramesh Jarkiholi ಅವರು ಮೈಂಡ್ಲೆಸ್ ಆಗಿ ಮಾತಾಡ್ತಾರೆ, ಮೈಂಡ್ಲೆಸ್ ಆಗಿ ಅಗ್ರೆಸಿವ್ ಆಗಿ ಹೋಗ್ತಾರೆ ವಿತೌಟ್ ಸ್ಟ್ರಾಟಜಿ, ಅಥವಾ ಅವ್ರು ಇರೋದೇ ಹಾಗೆ ಒಂಥರ ಹುಂಬುತನ, ರಾಜಕೀಯ ಹುಂಬುತನ ಹೀಗೆಲ್ಲ ಹೇಳ್ಬೋದು. ಆದರೆ Satish Jarkiholi ಅವರ ವಿಚಾರದಲ್ಲಿ ಅಷ್ಟೊಂದು ಟೇಕನ್ ಫಾರ್ ಗ್ರಾಂಟೆಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾರಾದರೂ ಕೂಡ. ಅವರ ಒಂದು ಏನು ಕಳೆದ ಒಂದು ಎರಡು ಎರಡೂವರೆ ದಶಕದ ರಾಜಕಾರಣವನ್ನು ನೋಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಜೊತೆ ಜೊತೆಗೆ ಹೆಜ್ಜೆ ಆಗ್ತಾ ಬಂದಂಥ ಸಂದರ್ಭದಲ್ಲಿ ಅಹಿಂದ ನಾಯಕ ಅಂತ ಇವತ್ತೇನು ಸಿದ್ದರಾಮಯ್ಯ ಗುರುತಿಸ್ಕೊತಾ ಇದ್ದಾರೆ, ಆ ಒಂದು ನಾಯಕತ್ವದ ಅಥವಾ ಆ ಒಂದು ವರ್ಚಸ್ಸಿಗೆ ಕೊಡುಗೆಯನ್ನು ಕೊಟ್ಟಿರೋರಲ್ಲಿ Satish Jarkiholi ಕೂಡ ಅಗ್ರಗಣ್ಯರಾಗ್ತಾರೆ. ಜೆ ಡಿ ಎಸ್ ಇಂದ ಕಾಂಗ್ರೆಸ್ಗೆ ಬಂದಂಥ ಸಂದರ್ಭದಲ್ಲಿ ಒಂದು ರೀತಿ ಒಟ್ಟಾರೆ ತನು ಮನಧನ ಅಂತಾರಲ್ಲ, ಆ ರೀತಿ ಸರ್ವಸ್ವ ಅವರಿಗೆ ಜೊತೆಯಾಗಿ ನಿಂತಿದ್ದಂಥವ್ರು Satish Jarkiholi ಪ್ರಮುಖರು ಅವರ ಟೀಮಲ್ಲಿ. ಸೊ ಆ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ, ಜಾತಿ ಮತ್ತು ಮಾತನಾಡಿದ ಮಾತ್ರಕ್ಕೆ ಕೆಲಸಗಳಾಗ್ತವೆ ಅಂತಲ್ಲ, ಮಾರ್ಕೆಟಿಂಗ್ ಮಾಡಿದ ಮಾತ್ರಕ್ಕೆ ಕೆಲಸಗಳಾಗ್ತವೆ ಅಂತಲ್ಲ, ಒಂದು ರೀತಿ ಡಾರ್ಕ್ ಹಾರ್ಸ್ ಅಂತ ಕರೀತಾರಲ್ಲ ಪಾಲಿಟಿಕ್ಸಲ್ಲಿ, ಡಾರ್ಕ್ ಹಾರ್ಸ್ಗಳಿರ್ತವೆ, ಅಂಥದ್ರಲ್ಲಿ ಇವರು ಪ್ರಮುಖವಾಗಿ ಕಾಣಿಸುವಂಥದ್ದು. ಈಗಾಗಲೇ ಮೂವತ್ತು ಮೂವತ್ತೈದು ಜನ ಶಾಸಕರುಗಳ ಬಗ್ಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆಲ್ಲ ಹಣಬಲವನ್ನು, ಜನಬಲವನ್ನು in the terms of vote ಬ್ಯಾಂಕಲ್ಲಿ ಎಲ್ಲವನ್ನೂ ಕೂಡ ಕೊಟ್ಕೊಂಡು ತಮ್ಮ ಪರವಾಗಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಿರುವಂಥದ್ದು. ಈಗ ಮೊನ್ನೆ ಮೊನ್ನೆ ಮಾತನಾಡ್ತಾ ಐವತ್ತು ಶಾಸಕರವರೆಗೂ ಕೂಡ ನನಗೆ ಬೆಂಬಲ ಇದೆ ಅನ್ನುವಂಥ ಒಂದು ಮೆಸೇಜನ್ನು ಸುರ್ಜೇವಾಲಾ ಅವರಿಗೆ ತಲುಪಿಸಿರುವಂಥದ್ದು ಕೂಡ ಅದರಲ್ಲಿ ಕಾಣಿಸ್ತಾ ಇದೆ. ಸೊ ಅಷ್ಟು ಈಸಿ ಇಲ್ಲ. ಇನ್ನು ಇವರು ನಿನ್ನೆ ಒಂದು ಹೇಳಿದ್ರು, ಇವತ್ತು ಒಂದು ಹೇಳಿದ್ರು ಅಂತ ಯಾರಾದರೂ ಡಿ ಕೆ ಬಣದ ಏನು ನಾಯಕರುಗಳು ಅಥವಾ ಶಾಸಕರುಗಳು ದಿಲ್ಲಿ ಮಟ್ಟದಲ್ಲಿ ದೂರನ್ನು ಕೊಡ್ಬೋದು, ಸ್ವತಃ ಡಿ ಕೆ ಅವರು ಕೂಡ ದೂರನ್ನು ಕೊಡ್ಬೋದು. ಆದರೆ ಇದೇ ಡಿ ಕೆ ಶಿವಕುಮಾರ್ ಅವರು ಕೂಡ ಅದನ್ನೇ ಮಾಡ್ತಾ ಇರೋದಲ್ವಾ? ಅಲ್ಲಲ್ಲಲ್ಲಿ ಪಿಂಚ್ ಮಾಡ್ತಾರೆ, ಟೆಸ್ಟ್ ಮಾಡ್ತಾರೆ, ಪಿಚ್ ರಿಪೋರ್ಟ್ ಹೆಂಗಿದೆ ನೋಡ್ತಾರೆ. ಒಂದು ಸಲ ಹೇಳ್ತಾರೆ ದೆಹಲಿಯ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಅಧಿಕಾರ ಹಂಚಿಕೆಯ ದಿನಕ್ಕೋಸ್ಕರ, ಆ ಒಂದು ಸುದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತಾರೆ. ಮತ್ತು ಹಾಸನದ ಸಮಾವೇಶದಲ್ಲಿ ಬರ್ತಾರೆ, ಈ ಬಂಡೆ ಜೀವ ಇರೋವರೆಗೂ ಕೂಡ ಇವರ ಸಿದ್ದರಾಮಯ್ಯ ಅವರ ಪರವಾಗಿ ನಿಲ್ತೀನಿ ಅಂತಾರೆ. ಅದನ್ನು ಹೇಳಿದ್ದು ಅವರು ಅನ್ನೋದಾದರೆ, ಇದನ್ನು ಹೇಳಿದ್ದು ಅವರು ಅನ್ನೋದಾದರೆ, Satish Jarkiholi ಅವರು ಕೂಡ ಅದೇ ಒಂದು ಸ್ಟ್ರಾಟಜಿಯ ಮೂಲಕ ಇವರಿಗೆ ತಿರುಗೇಟನ್ನು ಕೊಡ್ತಾ ಇರುವಂಥದ್ದು. ಒಂದು ರೀತಿ ಕನ್ಫ್ಯೂಷನ್ ಮಾಡುವಂಥ ಒಂದು ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಅವ್ರಿಗೆ ಮಾಡ್ತಾ ಇದ್ದಾರೆ. ಇಲ್ಲ ಕನ್ವಿನ್ಸ್ ಆಗಬೇಕು, ಇಲ್ಲ ಕನ್ಫ್ಯೂಸ್ ಮಾಡಬೇಕು ಅನ್ನೋಂಥ ಒಂದು ಸ್ಟ್ರಾಟಜಿ ಕಾಣಿಸ್ತಾ ಇದೆ.
ಹೈಕಮಾಂಡ್ನೇ ಹೈಕಮಾಂಡ್ನೇ ಬಿಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಯತ್ನ ಅವ್ರದ್ದೇ ನೋಟ್ ಇದೆ, ಅವರೇ ಹೇಳಿದಾರಲ್ಲ ಅಂತ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಈಗ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂಥದ್ದು ಹೈಕಮಾಂಡೇ ರಾಷ್ಟ್ರೀಯ ಕಾರ್ಯಕಾರಿಣಿ ತೆಗೆದುಕೊಂಡಿರುವಂಥ ನಿರ್ಣಯ, ಅದನ್ನು ಪರಿಗಣಿಸಿ ಆಮೇಲೆ ಅವರು ತುಂಬ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾರೆ, ಇಲ್ಲ ಒಂದು ನೀವು ಇವರೇ ಕಂಟಿನ್ಯೂ ಆಗ್ತಾರೆ ಅಂತ ಘೋಷಣೆ ಮಾಡಿ, ಇಲ್ಲ ಚೇಂಜ್ ಮಾಡಿ, ಯಾವುದಾದ್ರೂ ಒಂದು ಕ್ಲಾರಿಟಿ ಕೊಡಿ ಅನ್ನುವಂಥ ಅಂತ ಹೇಳುವ ಮೂಲಕ ಹೈಕಮಾಂಡನ್ನು ತುಂಬ ಇಕ್ಕಟ್ಟಲ್ಲಿ ಸಿಲುಕಿಸ್ತಾ ಇದ್ದಾರೆ. ಈ ಈ ಒಂದು ಹಿನ್ನೆಲೆಯಲ್ಲಿ ಖರ್ಗೆ ಅವ್ರಿಗೂ ಕೂಡ ಏನೋ ದೊಡ್ಡ ಟಾಸ್ಕ್ ಇದೆ. ಬಹುಶಃ ಇಬ್ಬರನ್ನೂ ಕೂರಿಸ್ಕೊಂಡು ಸಿದ್ದರಾಮಯ್ಯ ಅಥವಾ ಡಿ ಕೆ ಶಿವಕುಮಾರ್ ಇಬ್ಬರನ್ನೂ ಕೂರಿಸ್ಕೊಂಡು ಮುಖಾಮುಖಿ ಸರ್ವಸಮ್ಮತವಾದಂಥ ಸೂಚಿತ ಅಭ್ಯರ್ಥಿ ನೀವೇ ಸೂಚನೆಯನ್ನು ಮಾಡಿ ಅಂತ ಒಂದು ಅಭ್ಯರ್ಥಿಯನ್ನು ಅಂತ ಹೇಳಬಹುದು ಅಂಥದ್ದೊಂದು ಒತ್ತಡ ಸೃಷ್ಟಿಯಾಗುತ್ತೆ. ಆ ಮೂಲಕ ಅವರು ಒಂದು ಕಾರ್ಡನ್ನು ಪ್ಲೇ ಮಾಡ್ಬೋದು. ಈಗಾಗಲೇ ಸುರ್ಜೇವಾಲ ನಿಮ್ಮ ಟೀಮ್ ಅವರ ಈ ರೀತಿ ಎಲ್ಲ ಮಾತನಾಡ್ತಿದಾರಲ್ಲ ಅಂತ ಸಿದ್ದರಾಮಯ್ಯ ಅವರನ್ನ ಕೇಳಿದಂಥ ಸಂದರ್ಭದಲ್ಲಿ ಇನ್ಸೈಡು ಏನು ಮಾತನಾಡಲಿಕ್ಕೆ ಸಾಧ್ಯ, ಅವರೆಲ್ಲ ಇಂಡಿವಿಜುವಲ್ ಲೀಡರ್ಸ್ ಇದ್ದಾರೆ, ಮೆಚೂರ್ಡ್ ಲೀಡರ್ಸ್ ಇದ್ದಾರೆ, ಕಮ್ಯುನಿಟಿ ಲೀಡರ್ಸ್ ಇದ್ದಾರೆ, ಅವರೆಲ್ಲ ಇಂಡಿವಿಜುವಲ್ ಆಸ್ಪಿರೆಂಟ್ಸ್ ಇದ್ದಾರೆ, ಅವರನ್ನ ನಾನು ಹತ್ತಿಕ್ಲಿಕ್ಕಾಗತ್ತಾ ಅನ್ನೋಂಥ ಒಂದು ಖಡಕ್ ವಾಪಸ್ ಕೌಂಟರ್ನ ಕೊಟ್ಟಿದ್ದಾರೆ ಅನ್ನುವಂಥ ಕೂಡ ಚರ್ಚೆಗಳು ಕೂಡ ರಾಜಕೀಯ ವಲಯದಲ್ಲಿ ನಡೀತದೆ. ಸೊ ಈ ಹಿನ್ನೆಲೆಯಲ್ಲಿ ಬದಲಾಯಿಸಲೇಬೇಕು ಅನ್ನೋ ಪಟ್ಟೇನಿದೆ, ಒನ್ಸ್ ಅಗೇನ್ ಎರಡೂ ಕಡೆಯಿಂದ Ramesh Jarkiholi B J ಪಿಯಲ್ಲಿ ಮತ್ತು Satish Jarkiholi ಕಾಂಗ್ರೆಸ್ಸಲ್ಲಿ ಒಂದು ಹಂತದಲ್ಲಿ ಓಕೆ Ramesh Jarkiholi ಅವರು ಇರ್ರಿಲೆವೆಂಟ್ ಆಗಿಬಿಟ್ಟಿದ್ರು, ಅದೆಲ್ಲ ಸಿ ಡಿ ಹಗರಣ ಎಲ್ಲ ಆದಮೇಲೆ ಯತ್ನಾಳ್ ಅವರ ಕಾರಣಕ್ಕೆ ಮುನ್ನೆಲೆಗೆ ಬಂದರು. ಯತ್ನಾಳ್ ಅವ್ರಿಗೂ ಕೂಡ ಟೀಮ್ ಬೇಕಿತ್ತು ಮತ್ತು ಯತ್ನಾಳ್ ಅವ್ರಿಗೂ ಕೂಡ ಒಂದು ಎಲ್ಲ ರೀತಿಯ ಆರ್ಥಿಕ ಶಕ್ತಿ ಮತ್ತು ನೈತಿಕ ಶಕ್ತಿ ಒಂದು ಟೀಮ್ ಆಗಬೇಕಿತ್ತು. ಅದನ್ನು Ramesh Jarkiholi ಅವರು ಯತ್ನಾಳ್ ಅವರು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಇಲ್ಲಿ ಸಿದ್ದರಾಮಯ್ಯ ಅವರ ಒಂದು ಬದಲಾವಣೆಯ ಚರ್ಚೆ ಬಂದಂಥ ಎಲ್ಲ ಸಂದರ್ಭದಲ್ಲೂ ಕೂಡ Satish Jarkiholi ಅವರು, ರಮೇಶ್ ಸಾರಿ ಒಟ್ಟಾರೆ ಈ ಒಂದು ಟೀಮ್ ಏನಿದೆ Satish Jarkiholi ಟೀಮ್, ಪರಮೇಶ್ವರ್ ಇವರೆಲ್ಲ ಕೂಡ ಸಭೆಗಳನ್ನು ಮಾಡ್ತಾರೆ. ಈಗಲೂ ಕೂಡ ತಿಮ್ಮಾಪುರ ಮಾತನಾಡ್ತಾರೆ. ಯಾರೋ ಒಬ್ರು ನಾಮಿನೇಟ್ ಮಾಡಿದ ಮಾತ್ರಕ್ಕೆ ಸಾಧ್ಯ ಇಲ್ಲ, ಆಯ್ಕೆ ಆಗಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಅಂದರೆ ಸಿ ಎಂ ಆಗಿರ್ಬೋದು ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ಬೋದು.
ಹ್ಮ್ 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 ಸಿ ಎಲ್ ಪಿಲ್ ಸೆಲೆಕ್ಟ್ ಆಗ್ಬೋದು.
ಸೊ ಎರಡೂ ಸಾಹುಕಾರ ಚದುರಂಗದಲ್ಲಿ ಕಾಣ್ತಾ ಇರುವಂಥ ಕಾಮನ್ ಪಾಯಿಂಟ್ ಏನಂದರೆ, ಎರಡೂ ಪಾರ್ಟಿಯಲ್ಲಿ ಬರ್ತಾ ಇರುವಂಥ ಕೂಗೇನೆಂದರೆ ಇಬ್ಬರೂ ಕೂಡ ಪ್ರತಿಷ್ಠಾಪಿತ ಅಧ್ಯಕ್ಷರು, ಆಯ್ಕೆ ಆದವರಲ್ಲ, ಸರ್ವಸಮ್ಮತ ಅಭ್ಯರ್ಥಿ ಅಲ್ಲ, ಸರ್ವಸಮ್ಮತ ನಾಯಕ ಅಲ್ಲ, ಇಬ್ಬರಲ್ಲೂ ಕೂಡ ಬುಲ್ಡೋಸಿಂಗ್ ಕೆಪಾಸಿಟಿ ಇದೆ, ಇಬ್ಬರಲ್ಲೂ ಕೂಡ ಅವರದ್ದೇ ಆದಂಥ ಒಂದು ಏನು ಟೀಮನ್ನು ಕಟ್ಟುವಂಥ ಒಂದು ಲೆಕ್ಕಾಚಾರ ಇದೆ, ತಮ್ಮ ಸ್ವಾರ್ಥಕ್ಕೆ ನಡೆಸುವಂಥ ಲೆಕ್ಕಾಚಾರ ಇದೆ. ಪಕ್ಷ ಸಂಘಟನೆಯ ಕೋರ್ ಇಶ್ಯೂಗಳನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ಪರಿಗಣಿಸಲ್ಲ ಅಥವಾ ಇಲ್ಲಿ ವಿಜೇಂದ್ರ ಕೂಡ ಪರಿಗಣಿಸಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಎರಡೂ ಪಕ್ಷದ ಈ ಒಂದು ಸಾಹುಕಾರಗಳು ಏನು ಚದುರಂಗದ ಆಟವನ್ನು ಮುನ್ನಡೆಸ್ತಾ ಇರೋದು. ಒಟ್ಟಾರೆ ಒಂದು ಹಂತಕ್ಕೆ ಬಿಜೆಪಿಯಲ್ಲಿ ಹೈಕಮಾಂಡಿಂದ ಮೊಟಕು ಮಾಡಿ ಒಂದು ಸ್ವಲ್ಪ ಕೂರಿಸ್ಬೋದೇನೋ, ಆದರೆ ಕಾಂಗ್ರೆಸ್ ಅಲ್ಲಿ ಇದು ಮತ್ತಷ್ಟು ಉಲ್ಬಣ ಆಗುವಂಥದ್ದು ಕಾಣಿಸ್ತಾ ಇದೆ.
ಓಕೆ,
ಮತ್ತು ಮೊನ್ನೆನೂ ಕೂಡ ಹೇಳಿದರೆ ನಮಗೆ ಸಂಬಂಧಪಟ್ಟಿಲ್ಲ, ಸುರ್ಜೇವಾಲಾ ಅವರು ಹೇಳಿರೋದು, ನಾವೇನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿಲ್ಲ ಅಂತ. ಆದರೂ ಅವರೆಲ್ಲ ಹೇಳಿಕೆ, ಸಭೆಗಳು, ಸೂಚನೆ, ಒಂದು ರೀತಿ ಎಚ್ಚರಿಕೆ ಇದೆಲ್ಲದರ ನಂತರವೂ ಕೂಡ ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಪಿಂಚ್ ಮಾಡ್ತಾ ಇರೋದ್ರಿಂದ ಅವರ ಒಂದು ಬುಲ್ಡೋಸಿಂಗ್ ನೇಚರಲ್ಲಿ, ಅಗ್ರೆಸಿವ್ ನೇಚರಲ್ಲಿ ಸಹಜವಾಗಿ ಇವರೆಲ್ಲ ರಿಯಾಕ್ಷನ್ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಇನ್ನೂ ಕೂಡ ಇದು ಎಕ್ಸ್ಪ್ಯಾಂಡ್ ಆಗ್ಬೋದು. ಪೃಥ್ವಿ,
ಓ ಎಸ್, ಓಕೆ ಪಟೇಲ್ರೆ, ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿಚಾರದಲ್ಲೇ ಈ ಹಿಂದೆ Ramesh Jarkiholi ಅವರು ಬ್ಲಾಸ್ಟ್ ಆಗಿದ್ದು, ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿಚಾರದಲ್ಲೇ Satish Jarkiholi ಅವರು ಕೂಡ ಬ್ಲಾಸ್ಟ್ ಆಗ್ತಾ ಇರುವಂಥದ್ದು. ಹಾಗೆ ಎರಡೂ ಪಕ್ಷದಲ್ಲಿ ಇರುವಂಥ ರಾಜ್ಯಾಧ್ಯಕ್ಷರುಗಳ ಪರಮಾಧಿಕಾರಕ್ಕೆ ಕಡಿವಾಣ ಹಾಕಿ ನಾವು ಕೂಡ ಶಕ್ತಿವಂತರೇ ಅಂತ ನಿರೂಪಿಸುವಂತ ನಿಟ್ಟಿನಲ್ಲಿ ಇಬ್ಬರು ಕೂಡ ಮುಂದಾಗ್ತಾ ಇದ್ದಾರೆ. ಅದನ್ನು ತೋರಿಸುವಂತ ಪ್ರಯತ್ನ ಕೂಡ ಆಗ್ತಾ ಇದೆಯಾ?
ನಮ್ಮ ಕಣ್ಣು ಮುಂದೆ N T R M G R ಕಣ್ಣು ಮುಂದೆ ಇರ್ತಕ್ಕಂಥದ್ದು. ಆಂಧ್ರದ ಎನ್ ಟಿ ಆರ್ ಪರಿಸ್ಥಿತಿ ಏನಾಯಿತು, ಮತ್ತು ಎಮ್ ಜಿ ಆರ್ ಸ್ಥಿತಿ ಏನಾಯಿತು, ಜಯಲಲಿತಾ ಹೆಂಗೆ ಮುನ್ನೆಲೆಗೆ ಬಂದರು, ಇವೆಲ್ಲವೂ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ನಿಮಗೆ ಯಾಕೆ Satish Jarkiholi ಮತ್ತು Ramesh Jarkiholi ಅವರು ಎರಡೂ ಜನ ಎರಡೂ ರಾಜ್ಯಾಧ್ಯಕ್ಷರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ? ಅವರಲ್ಲಿ ಸಿಟ್ಟು, ಸೇಡು, ಹತಾಶೆ, ನೋವು ಎಲ್ಲವೂ ಇರುವಂಥದ್ದು. ನಿಮ್ಗೆ ಓಪನ್ ಆಗಿ ಹೇಳಿದ್ದಾರೆ. ಈಗ ರಮೇಶ್ ಇಡೀ ಸಾಹುಕಾರ ಕುಟುಂಬವನ್ನು ಬೀದಿಗೆ ನಿಲ್ಲಿಸಿದಂಥವ್ರು ಡಿ ಕೆ ಶಿವಕುಮಾರ್ ಅನ್ನೋದು ಓಪನ್ ಆಗಿ ಹೇಳಿದೆ. ಅವರ ಏನು ಹನಿ ಟ್ರ್ಯಾಪ್ ಮಾಡಿಸಿದ್ರು, ಸ್ಟಿಂಗ್ ಆಪರೇಷನ್ ಮಾಡಿಸಿದ್ರು ಅನ್ನೋ ಕಾರಣಕ್ಕಾಗಿ ರಮೇಶ್ ಜಾರಕಿಹೊಳಿಯವರ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಇಡೀ ಕುಟುಂಬಕ್ಕೆ, ಇಡೀ ಡಿ ಕೆ ಶಿವಕುಮಾರ್ ಮೇಲೆ ಒಂದು ಹತಾಶೆ ಮತ್ತು ನೋವು ಮತ್ತು ಒಂದು ಸೇಡು, ಒಂದು ಸಿಟ್ಟು ಇರ್ತಕ್ಕಂಥದ್ದು ಒಂದು ಭಾಗ. ಮತ್ತೊಂದು ಕಡೆ ಅಟ್ the same time ಈ ಒಂದು ಸಿ ಡಿ ಪ್ರಕರಣಕ್ಕೆ, ಹನಿ ಟ್ರ್ಯಾಪ್ಗೆ, ಈ ಸ್ಟಿಂಗ್ ಆಪರೇಷನ್ಗೆಲ್ಲ ಒಂದು ಕಡೆ ವಿಜೇಂದ್ರ ಅವರು ಕೈ ಜೋಡಿಸಿದ್ರು ಅನ್ನೋ ಒಂದು ಆರೋಪ, ಗಂಭೀರ ಆರೋಪ. ಒಬ್ಬ ಮಹಾನ್ ನಾಯಕ, ಮಾಜಿ ಮುಖ್ಯಮಂತ್ರಿ ಮಗ ಅಂತ ಯಾವಾಗಲೂ Ramesh Jarkiholi ಆರೋಪವನ್ನು ಮಾಡ್ತಿದ್ದಾರೆ. ಯಾ ಸಾರ್ವಜನಿಕವಾಗಿ ಸಾರ್ವತ್ರಿಕವಾಗಿ ಚರ್ಚೆ ಆಗ್ತಕ್ಕಂಥದ್ದು, ಇದರಲ್ಲಿ ವಿಜೇಂದ್ರ ಭಾಗಿಯಾಗಿದ್ದಾರೆ ಅಂತೇಳಿ ಆ ಸಿಟ್ಟು ರಮೇಶ್ ಜಾರಕಿಹೊಳಿಗೆ ಇರ್ತಕ್ಕಂಥ. ಹಾಗಾಗಿ ನನ್ನ ಇಡೀ ರಾಜಕೀಯ ಬದುಕನ್ನು, ನನ್ನ ವೈಯಕ್ತಿಕ ಬದುಕನ್ನು ಬೀದಿಗೆ ತಂದಿರ ತಂದಂಥವ್ರು ಮತ್ತು ಇಡೀ ಕುಟುಂಬದ ಬದುಕನ್ನು, ರಾಜಕೀಯ ಬದುಕನ್ನು, ವೈಯಕ್ತಿಕ ಬದುಕನ್ನು ಬೀದಿಗೆ ತಂದವರು ಇವರಿಬ್ಬರು ಅನ್ನೋ ಒಂದು ಆ ಸೇಡು, ಸಿಟ್ಟು, ಹತಾಶೆ, ನೋವು ಎಲ್ಲವೂ ಇದೆಯಲ್ಲ, ಅವೆಲ್ಲವೂ ಕೂಡ ಒಂದೊಂದಾಗಿ ಹೊರಗೆ ಬರ್ತದೆ. ನಿಮಗೆ ಗೊತ್ತಿರಲಿ, ಬೆಳಗಾವಿ ಅಂತ ಬೆಳಗಾವಿಯಲ್ಲಿ ಅಲ್ಲಿ ಪ್ರಮುಖ ಜಾತಿಗಳ ನಡುವೆಯೂ ಕೂಡ ಸಾಹುಕಾರ ಫ್ಯಾಮಿಲಿ ಇವತ್ತು ತನ್ನದೇ ಆದ ಪಾರುಪತ್ಯ, ತನ್ನದೇ ಆದ ಚಾಕಚಕ್ಯತೆ, ತನ್ನದೇ ಆದ ಆಡಳಿತ, ತನ್ನದೇ ಆದ ಶಕ್ತಿ ಸಾಮರ್ಥ್ಯ ಮಾಡಿದ ಅಷ್ಟು ಸುಲಭದ ಮಾತಲ್ಲ. ಅದು ಮೂರು ದಶಕಗಳ ಆ ಹೋರಾಟ. ಅಲ್ಲಿ ನಿಮಗೆ ಹಣ ಬೇಕು, ಜನಬಲ ಬೇಕು. ಅಟ್ the same time ಅವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ಬೋದು, ಆದರೆ ನಿಮಗೆ ಅವರಿಗೆಲ್ಲ ಸಮುದಾಯದ ಬೆಂಬಲ ಕೊಡ್ತಾರೆ ಅಂತ ಹೇಳಿದ್ರೆ ಅವರ ಕೆಪಾಸಿಟಿ ಕೂಡ ಅರ್ಥ ಆಗ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, ರಮೇಶ್ ಜಾರಕಿಹೊಳಿ ಪರಿಸ್ಥಿತಿ ಯಾವ ರೀತಿ ಅಂದರೆ, ಅದು ರಮೇಶ್ ಜಾರಕಿಹೊಳಿ ವೈಯಕ್ತಿಕ ಇರ್ಬೋದು, ಆದರೆ ಇಡೀ ಸಾಹುಕಾರ ಫ್ಯಾಮಿಲಿಯ ವೈಯಕ್ತಿಕ ಬದುಕನ್ನು ಇಡೀ ರಾಜ್ಯಾದ್ಯಂತ ದೇಶದಂತ ಬೀದಿಗೆ ತಳ್ಳಿರುವಂಥದ್ದು. ಆ ಸಿಟ್ಟು ಸತೀಶ್ ಜಾರಕಿಹೊಳಿಗೂ ಕೂಡ ಇರ್ತಕ್ಕಂಥದ್ದು. ಕೆಲವರು ಹೇಳ್ತಾರೆ ಏನೇ ರಾಜಕೀಯ ಮಾಡಿ ವೈಯಕ್ತಿಕ ವಿಚಾರಕ್ಕೆ ರಾಜಕೀಯ ಮಾಡಬೇಡಿ ಅಂತೇಳಿ, ಆದರೆ ವೈಯಕ್ತಿಕ ವಿಚಾರಕ್ಕೆ ರಾಜಕೀಯ ಮಾಡಿರುವಂಥದ್ದು ಇಡೀ ಕುಟುಂಬದ ಮಾನ ಮರ್ಯಾದೆ ಬೀದಿಗೆ ಬಿದ್ದಿದೆಯಲ್ಲ, ಆ ಸೇಡು ಒಂದೊಂದಾಗಿ ಹೊರಗೆ ಬರ್ತಿದೆ. ನಿಮಗೆ ಗೊತ್ತಿರ್ಬೋದು, ಪಿ ಎಲ್ ಡಿ ಬ್ಯಾಂಕ್ನಿಂದ ಆರಂಭವಾದ ಗದ್ದಲ ಕದನ, ನಾವು ರಮೇಶ್ ಜಾರಕಿಹೊಳಿಯನ್ನ ಆಬ್ಸೆಂಟ್ ಮೈಂಡು, ಲೂಸ್ ಟಾಕ್ ಮಾತಾಡ್ತಾರೆ ಅಂತ ಮಧು ಅವರು ಹೇಳಿದರು. ಆದರೆ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಅವತ್ತು ಶಪಥ ಮಾಡಿದ್ರು ಅವರು, ಈ ಸರ್ಕಾರ ಹೆಂಗಿರುತ್ತೆ, ಸರ್ಕಾರ ಉರುಳಿಸ್ತೀನಿ ಅಂತ ಹೇಳಿದರು. ಒಂದು ವರ್ಷ ಅವರ ಆ ನಿರಂತರ ಹೋರಾಟದ ಫಲವಾಗಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದರು. ಆಯಿತಾ?
ಬಟ್ ಅದರಲ್ಲಿ ಯೋಗೇಶ್ವರ್ ಪಾತ್ರನ ತಳ್ಳಾಕಂಗಿಲ್ಲ ಪಟೇಲ್ರೆ.
ಯೋಗೇಶ್ವರ್ ಪಾತ್ರ, ಆದರೆ ಯೋಗೇಶ್ವರು ಇರ್ಬೋದು, ಆದರೆ ಇರ್ಬೋದು ಯೋಗೇಶ್ವರ್ ಆಪರೇಷನ್ ಇರ್ಬೋದು, ಆದರೆ ರಮೇಶ್ ಜಾರಕಿಹೊಳಿ ಫಸ್ಟು ಅದನ್ನು ಡಿಸೈಡ್ ಮಾಡಿದ್ರು ರಮೇಶ್ ಜಾರಕಿಹೊಳಿ.
ಇನ್ವಿಸಿಬಲ್ ಯೋಗೇಶ್ವರ್ ತುಂಬಾ ದೊಡ್ಡ ಆಪರೇಷನ್ ಮಾಡಿದರೆ ಅದು ಇನ್ವಿಸಿಬಲ್ ಆಯ್ತು.
ಅದನ್ನು ಎನ್ಕೇಶನ್ನೇ ಯೋಗೇಶ್ವರ್ ಮಾಡ್ಕೊಂಡ್ರು. ಯೋಗೇಶ್ವರ್ ಎಮ್ ಎಲ್ ಎ ಅಲ್ಲ, ಆಯಿತಾ? ಯೋಗೇಶ್ವರು ಅಲ್ಲಿ ಅಲ್ಲಿ ಹಣದ ಓಡಾಟ ಆಯಿತು,
ಅದನ್ನೇ ಕಾಣದ ಕೈಗಳು, ಕಾಣುವ ಕಾಣದ ಕೈಗಳು ಮತ್ತು ಕಾಣುವ ಕೈಗಳು ಅನ್ನುವಂಥದ್ದು ರಾಜಕೀಯ
ಆಯಿತಾ? ರಮೇಶ್ ಜಾರಕಿಹೊಳಿ ಓಪನ್ ಆಗಿ ಹೇಳೋದು ಸುಲಭ ಅಲ್ಲ. ಒಂದು ಸರ್ಕಾರ ಇಳಿಸ್ತೀನಿ ಅಂತ ಚಾಲೆಂಜ್ ಮಾಡೋದು, ನಾನು ಅದು ಹೆಂಗ್ರಿ ಇರ್ತಾನೆ ಅಂತೇಳಿ ಮಂತ್ರಿ ಸ್ಥಾನವೆಲ್ಲ ತೊರೆದು ಬಂದು ಎಲ್ಲ ಬಂದು ರಾಜೀನಾಮೆ ಕೊಟ್ಟು ಒಂದು ಸರ್ಕಾರ ಬೀಳ್ಸೋದು ಅಷ್ಟು ಸುಲಭ ಅಲ್ಲ. ನೀವು ಸತೀಶ್ ಜಾರಕಿಹೊಳಿ ಓಪನ್ ಆಗಿ ಇವತ್ತು ಚಾಲೆಂಜ್ ಮಾಡ್ತಿರೋದು. ಸುರ್ಜೇವಾಲಾಗೆ ಭೇಟಿಯಾದ ಸಂದರ್ಭದಲ್ಲಿ ಸುಮಾರು ಜನ ಐವತ್ತೆರಡು ಜನ ಎಮ್ ಎಲ್ ಎಗಳು, ಅದರಲ್ಲಿ ಹಾಲಿ ಸಚಿವರು, ಎಲ್ಲ ಜಾತಿ irrespective of all part all ಕ್ಯಾಸ್ಟ್ದೆಲ್ಲ list ಇಟ್ಟರು, ಸುರ್ಜೇವಾಲಾಗೆ ಲೀಸ್ಟ್ ಇಟ್ಟರು ಅಂತ ಅವ್ರು ಅದಕ್ಕೆ ಹೇಳಿದ್ದು, ನೀವು ಜನನಾಯಕ ಮಾಡಿ, ಶಾಸಕರ ಬೆಂಬಲ ಮಾಡಿ, ಶಾಸಕರಿದ್ದರೆ ಕಾರ್ಯಕರ್ತರನ್ನೆಲ್ಲ ಒಗ್ಗಟ್ಟು ಮಾಡೋಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನೇ ಹೇಳಿರುವಂಥದ್ದು. ನಿಮಗೆ ಯಾವಾಗ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರದಲ್ಲಿ ಒಂದು ಕಡೆ ರಮೇಶ್ ಜಾರಕಿಹೊಳಿ ಮುಗಿದ್ರು, ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ. ಯಾಕೆ ಸತೀಶ್ ಜಾರಕಿಹೊಳಿ ಪದೇ ಪದೇ ಡಿ ಕೆ ಶಿವಕುಮಾರ್ ಟಚ್ ಮಾಡ್ತಾರೆ ಅಂದರೆ, ಸದ್ಯಕ್ಕೆ ಅವರೇ ಥ್ರೆಟ್ಟು, ಪರಮೇಶ್ವರ್ ಥ್ರೆಟ್ ಅಲ್ಲ. ಪರಮೇಶ್ವರ್ ಜೊತೆ ಹತ್ತು ಜನ ಇಲ್ಲ. ಸತೀಶ್ ಜಾರಕಿಹೊಳಿ ಒಬ್ಬರನ್ನ ಟಚ್ ಮಾಡಿದ್ರೆ, ಸತೀಶ್ ಜಾರಕಿಹೊಳಿ ಅವ್ರನ್ನ ರಾಜಕೀಯ ಹೌದು ರಾಜ ರಾಜಕೀಯವಾಗಿ ಮುಗಿಸಿದರೆ ನನಗೆ ಮುಖ್ಯಮಂತ್ರಿ ಆದಿರ್ಬೋದು, ನನಗೆ ರಾಜಕೀಯ ಹಾದಿ ಸುಲಭ ಅನ್ನೋದೊಂದು ಅವರೊಂದು ಲೆಕ್ಕಾಚಾರ.
ಹೈಕಮಾಂಡ್ ವಿರುದ್ಧ ಹೋಗುವಂಥವ್ರಲ್ಲ ಪರಮೇಶ್ವರ್.
ನಿಮಗೆ ಗೊತ್ತಿರ್ಬೋದು, ಒಂದು ಸರಿ ಸಿಡಿದಾಗ ಇಡೀ ಅಣ್ಣ ತಮ್ಮ ಅವ್ರ ಮನೆಗೆ ಹೋಗಿದ್ರು. ಈಗ ಸತೀಶ್ ಜಾರಕಿಹೊಳಿ ನಿನ್ನೆ ಅದು ಅತ್ಯದ್ಭುತವಾಗಿ ಪ್ಲೇ ಮಾಡಿದರು. ಬೆಳಿಗ್ಗೆ ಅಟ್ಯಾಕ್ ಮಾಡಿದರು, ಸಂಜೆ ಹೇಳಿದರು ನಾನು ಡಿಫೆನ್ಸ್ ಯಾಕೆ ಮಾಡಿದ್ರು
ಡಿಫೆನ್ಸ್ ಮಾಡೋದು.
ಏನು ಹೇಳ್ಬೇಕಾಗಿತ್ತು ಎಲ್ಲ ಹೇಳಾದ್ಮೇಲೆ ಹಂಗೆಲ್ಲ ಅಂದ್ರೆ ಮುಗ್ದೋಯ್ತು.
ಅಂತ ಹೇಳಿದ್ರೆ, ಹೇಳಿ ಯಾಕೆ ಹಂಗೆ ಮಾಡಿದ್ರೆ ಹೈಕಮಾಂಡ್ ಹೇಳ್ತಿಲ್ಲ, ನಾನು ಸರಿಯಾಗಿ ಹೇಳಿದೆ, ಮಾಧ್ಯಮಗಳದನ್ನ ತಿರುಚಿದ್ವು, ಹಾಗಾಗಿ ನಾನು ಅದನ್ನ ಮತ್ತೆ ನಾನು ಪತ್ರಿಕಾ ಪ್ರಕಟಣೆಯಲ್ಲಿ ನಾನು ನನ್ನ ಪ್ರತಿಕ್ರಿಯೆ ಕೊಟ್ಟೆ, ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂತೇಳಿ. ಹೈಕಮಾಂಡ್ ನಾಳೆ ಕ್ವಶನ್ ಮಾಡಿದ್ರೆ ಇಲ್ಲ ನಾನು ಹೇಳಿದ್ದೊಂದು ಇನ್ನೊಂದೊಂದು. ಮತ್ತು ನಿಮಗೆ ಆಗಂತ ಈಗ ಇವತ್ತು ಡಿ ಕೆ ಶಿವಕುಮಾರ್ ಇವತ್ತು ಮಾತನಾಡಿದ್ದಾರೆ, ನೀವು ಟಿ ವಿಗಳಲ್ಲಿ ಪೇಪರ್ಗಳ ಮುಂದೆ ಬಂದರೆ ಏನು ಯಾವ ಹುದ್ದೆನೂ ಸಿಗಲ್ಲ, ಹುದ್ದೆ ಕೊಡೋದೇ ಬೇರೆ ಅಂತ ಅಂತ ಹೇಳಿದ್ದಾರೆ.
ಪೋಸ್ಟ್ ಸಿಗಲ್ಲ.
ಆದರೆ ಇದು ಆರಂಭ, ಆಯಿತಾ?
ಓಕೆ
ಡಿ ಕೆ ಶಿವಕುಮಾರ್ ಇದನ್ನು ಯಾವ ರೀತಿ ಹ್ಯಾಂಡ್ಲ್ ಮಾಡ್ತಾರೆ ಅನ್ನೋದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ನೀವು ಎಲ್ಲ ಟೈಮಲ್ಲಿ ಅಗ್ರೆಸಿವ್ ನಡೆಯಲ್ಲ, ಎಲ್ಲ ಟೈಮಲ್ಲೂ ನಾನು
ಓಕೆ
ಮತ್ತೆ ಸಮುದಾಯಗಳು ಜಾಗೃತಿ ಆದಾಗ ನಾಯಕತ್ವಗಳು ಜಾಗೃತಿ ಆಗುತ್ತೆ.
ತುಂಬ ಸ್ಟ್ರಾಂಗ್. ಆಮೇಲೆ ನೀವು ಕಳೆದ ಹತ್ತು ವರ್ಷಗಳಿಂದ ಗಮನಿಸ್ತಾರೆ, ಮೊದಲೆಲ್ಲ ನಿಮಗೆ ಸಮುದಾಯಗಳು ಅಂತ ಹೇಳಿದ್ರೆ ಏನು ಬಹುಸಂಖ್ಯಾತ ಮೇಲ್ವರ್ಗದ ಸಮುದಾಯಗಳು ಜಾಗೃತವಾಗಿದ್ದರು, ಸ್ಟ್ರಾಂಗ್ ಆಗಿದ್ದು, ಹಣಕಾಸು ವಿಚಾರ ಆರ್ಥಿಕವಾಗಿ ಮತ್ತೆಲ್ಲ ಇದು.
ಓಕೆ
ಆದರೆ ಈಗ ಸಣ್ಣ ಸಣ್ಣ ಸಮುದಾಯಗಳು ಕೂಡ ತಮ್ಮ ಅಸ್ಮಿತೆಯನ್ನು ಪ್ರದರ್ಶನ ಮಾಡ್ತಾರೆ, ಒಂದಾಗ್ತಾರೆ.
ನೋಡೋಣ ಇವರಿಬ್ಬರ ಪವರ್ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದನ್ನ.
ಅಂದ್ರೆ ಒಂದು ಕಾಲದಲ್ಲಿ ಜಮೀನು ಕೃಷಿನಲ್ಲಿದ್ದಂಥ ಜಮೀನ್ದಾರಿಕೆ ಏನಿತ್ತು ಅದು ರಾಜಕೀಯವಾಗಿ ಏನು ಕಂಟಿನ್ಯೂ ಆಗುತ್ತೆ. ಇವತ್ತು ಕೂಡ ಅದೇ ರಾಜಕೀಯ ಜಮೀನ್ದಾರಿಕೆ ಮೆಂಟಾಲಿಟಿ ಏನಿದೆ ದೊಡ್ಡ ಸಮುದಾಯದ ನಾಯಕರುಗಳಿಗೆ, ಅದನ್ನ ಬ್ರೇಕ್ ಮಾಡುವಂಥ ಶಕ್ತಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬಂದಿದೆ ಅನ್ನೋದರ ಎಲ್ಲ ಸಂಕೇತ ಈ ಒಂದು ಬಂಡಾಯಗಳು ಎರಡು ಪಕ್ಷಗಳಲ್ಲಿ.
ಬಂಡಾಯಗಳು.
ಆಕ್ಚುಲಿ.